ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾರಾಣಿ. ಹಿಂದಿನ ಒಂದು ವಿಡಿಯೋದಲ್ಲಿ ಗುರುತ್ವ ಎಂಬ ಪಾಠದ ಕುರಿತು ಚರ್ಚಿಸ್ತಾ ಇದ್ವಿ. ಅದರಲ್ಲಿ ಚಂದ್ರನ ಮೇಲೆ ವಸ್ತುವಿನ ತೂಕದ ಬಗ್ಗೆ ಚರ್ಚಿಸ್ತಾ ಇದ್ವಿ. ಅದರಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಗಳನ್ನ ನೋಡ್ಬೇಕಾಗಿತ್ತು. ಈ ಒಂದು ವಿಡಿಯೋದಲ್ಲಿ ಆ ಒಂದು ಪ್ರಾಬ್ಲಮ್ಸ್ ಗಳನ್ನ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಏನ್ ಕೊಟ್ಟಿದ್ದಾರೆ ಇಲ್ಲಿ ಫಸ್ಟ್ ಕ್ವಶನ್ ಅನ್ನ, ಒಂದು ವಸ್ತುವಿನ ರಾಶಿ ಹತ್ತು ಕೆಜಿ. ಒಂದು ವಸ್ತುವಿನ ರಾಶಿ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? ಹತ್ತು ಕೆಜಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆ ಭೂಮಿಯ ಮೇಲಿನ ಅದರ ತೂಕ ಎಷ್ಟು ಅಂತೇಳಿ ಕೊಟ್ಟಿದ್ದಾರೆ. ಏನು ಒಂದು ವಸ್ತುವಿನ ರಾಶಿ ಎಷ್ಟು ಕೊಟ್ಟಿದ್ದಾರೆ ಅಲ್ಲಿ? ಹತ್ತು ಕೆಜಿ ಅಂತೇಳಿ ಕೊಟ್ಟಿದ್ದಾರೆ. ಭೂಮಿಯ ಮೇಲಿರ್ತಕ್ಕಂತ ಅದರ ತೂಕ ಎಷ್ಟು ಅಂತೇಳಿ ಕೇಳಿದ್ದಾರೆ. ಇಲ್ಲಿ ನೋಡಿ, ಚಂದ್ರನ ಮೇಲಿನ ಚಂದ್ರನ ಮೇಲಿನ ವಸ್ತುವಿನ ತೂಕ ಡಿವೈಡೆಡ್ ಬೈ ಭೂಮಿಯ ಮೇಲಿನ ವಸ್ತುವಿನ ತೂಕ equal to one by six ಅಂತ ಹೇಳ್ತೀವಿ. ಎಷ್ಟು? One by six. ಚಂದ್ರನ ಮೇಲಿನ ವಸ್ತುವಿನ ತೂಕ ಡಿವೈಡೆಡ್ ಬೈ ಭೂಮಿಯ ಮೇಲಿನ ವಸ್ತುವಿನ ತೂಕ ಒನ್ ಬೈ ಸಿಕ್ಸ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇದು ಯಾವ ರೀತಿಯಾಗಿ ನಾವು ಫೈಂಡ್ ಔಟ್ ಮಾಡ್ಬೇಕಂದ್ರೆ ನೋಡಿ, ಇಲ್ಲಿ ಇಲ್ಲಿ ಹತ್ತು ಕೆಜಿ ಒಂದು ವಸ್ತುವಿನ ರಾಶಿ ಟೆನ್ ಕೆಜಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಮಾಸ್ ಎಂ ಈಕ್ವಲ್ ಟು ಎಷ್ಟಿದೆ ಇಲ್ಲಿ? ಹತ್ತು ಕೆಜಿ ಇದೆ. ಹಾಗೆ ಭೂಮಿಯ ಮೇಲಿನ ಅದರ ತೂಕ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಗುರುತ್ವ ಮತ್ತು ವೇಗೋತ್ಕರ್ಷಗಳ ಗುಣಲಬ್ಧ ಏನಂತಂದ್ರೆ ಇಲ್ಲಿ W is equal to mass into ಇದು ಗ್ರಾವಿಟೇಷನ್ ಅಂತೇಳಿ ಹೇಳ್ತೀವಿ. ಇಲ್ಲಿ ನಿಮಗೆ ಮಾಸ್ ಬೆಲೆ ಗೊತ್ತಿದೆ, ಆದ್ರೆ ಇಲ್ಲಿ ಗ್ರಾವಿಟೇಷನ್ ಗೊತ್ತಿದೆ. ಗ್ರಾವಿಟೇಷನಲ್ ಫೋರ್ಸ್ ಎಷ್ಟಿದೆ ಇಲ್ಲಿ? Gravitational force nine point eight meter per second ಅಂತೇಳಿ ಹೇಳ್ತೀವಿ. ಎಷ್ಟು? Nine point eight meter per second. ಇಲ್ಲಿ ನೋಡಿ, ಡಬ್ಲ್ಯೂ is equal to ಇಲ್ಲಿ ಮಾಸ್ ಎಷ್ಟಿದೆ ಇಲ್ಲಿ? ಟೆನ್ ಇಂಟು ಗ್ರಾವಿಟೇಷನಲ್ ಎಷ್ಟಿದೆ ಇಲ್ಲಿ? ನೈನ್ ಪಾಯಿಂಟ್ ಏಟ್. ಎಷ್ಟು? Nine point eight. ಹಾಗೆ ಇದನ್ನ ಇಂಟು ಮಾಡಿ, ten into nine point eight ಎಷ್ಟಾಗುತ್ತೆ ಅಲ್ಲಿ? Ten into nine point eight ಎಷ್ಟಾಗುತ್ತೆ ಅಲ್ಲಿ? Ten into nine point eight ninety eight newton ಆಗುತ್ತೆ. ಎಷ್ಟಾಗುತ್ತೆ ಅಲ್ಲಿ? ನೈಂಟಿ ಏಟ್ ನ್ಯೂಟನ್ ಆಗುತ್ತೆ. ನೈಂಟಿ ಏಟ್ ನ್ಯೂಟನ್ ಆಗುತ್ತೆ. ಇಲ್ಲಿ ಭೂಮಿಯ ಮೇಲಿನ ಅದರ ಅದರ ತೂಕ ಎಷ್ಟು ಅಂತಂದ್ರೆ ಇಲ್ಲಿ ನೈಂಟಿ ಏಟ್ ನ್ಯೂಟನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸೆಕೆಂಡ್ ಕ್ವಶನ್ ಏನಿದೆ ಇಲ್ಲಿ, ಭೂಮಿಯ ಮೇಲೆ ಒಂದು ವಸ್ತು, ಭೂಮಿಯ ಮೇಲಿನ ಒಂದು ವಸ್ತು ಹತ್ತು ನ್ಯೂಟನ್ ತೂಗುತ್ತದೆ. ಚಂದ್ರನ ಮೇಲ್ಮೈ ಮೇಲೆ ಅಳೆದ ತೂಕ ಎಷ್ಟು ಅಂತೇಳಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಇನ್ನೊಂದ್ಸಲ ನೋಡಿ, ಇಲ್ಲಿ ಭೂಮಿಯ ಮೇಲಿರ್ತಕ್ಕಂತ ಒಂದು ವಸ್ತು ಹತ್ತು ನ್ಯೂಟನ್ ತೂಗ್ತದೆ, ಚಂದ್ರನ ಮೇಲ್ಮೈ ಮೇಲೆ ಅಳೆದಂತ ಒಂದು ತೂಕ ಎಷ್ಟು ಅಂತೇಳಿ ಕೇಳಿದ್ದಾರೆ. ನೋಡಿ ಇಲ್ಲಿ ಇದು ಯಾವ ರೀತಿಯಾಗಿ ಮಾಡ್ಬೇಕಂತ ಹೇಳ್ತೀನಿ ನೋಡಿ. ಇಲ್ಲಿ ಚಂದ್ರನ ಮೇಲ್ಮೈ ಚಂದ್ರನ ಮೇಲ್ಮೈ ಒಂದು ವಸ್ತುವಿನ ವಸ್ತುವಿನ ತೂಕ ಡಿವೈಡೆಡ್ ಬೈ ಭೂಮಿಯ ಭೂಮಿಯ ಮೇಲಿನ ವಸ್ತುವಿನ ತೂಕ ಎಷ್ಟಿದೆ ಅಲ್ಲಿ? ಒನ್ ಬೈ ಸಿಕ್ಸ್ ಅಂತ ಹೇಳಿದೇವಿ. ಇಲ್ಲಿ ನೋಡಿ, W M equal to W E by six ಅಂತ ಹೇಳಿ ತಗೊಳ್ಳಿ. ಇಲ್ಲಿ ಡಬ್ಲ್ಯೂ ಇ ಎಷ್ಟಿದೆ ಇಲ್ಲಿ? ಹತ್ತು ನ್ಯೂಟನ್. ಎಷ್ಟು ಇಲ್ಲಿ? W M equal to ten divided by six. ಇವಾಗ ಟೆನ್ ಡಿವೈಡೆಡ್ ಬೈ ಸಿಕ್ಸ್ ಅನ್ನು ಮಾಡಿ ಎಷ್ಟಾಗುತ್ತೆ ನೋಡಿ ಇಲ್ಲಿ. ಸಿಕ್ಸ್ ಟೆನ್ ಎಷ್ಟಾಗುತ್ತೆ ಇಲ್ಲಿ? ಎಷ್ಟಾಗುತ್ತೆ ಇಲ್ಲಿ? ಫೋರ್ ಪಾಯಿಂಟ್ ಸೊನ್ನೆ ಕೊಟ್ಟಿವಿ. ಹ್ಮ್ ಎಷ್ಟಾಯ್ತು ಇಲ್ಲಿ? W M equal to one point six seven newton ಆಯ್ತು. ಎಷ್ಟಾಯ್ತು ಇಲ್ಲಿ? One point six seven newton. W M equal to one point six seven newton ಆಯ್ತು. ಇಲ್ಲಿ ಚಂದ್ರನ ಮೇಲ್ಮೈ ಮೇಲೆ ಅಳೆದಂತ ತೂಕ ಎಷ್ಟು ಅಂತಂದ್ರೆ ಇಲ್ಲಿ W M equal to one point six seven newton ಅಂತೇಳಿ ಹೇಳ್ತೀವಿ. ಫಸ್ಟ್ ಕ್ವಶನ್ ಅಲ್ಲಿ ಒಂದು ವಸ್ತುವಿನ ರಾಶಿ ಹತ್ತು ಕೆಜಿ, ಭೂಮಿಯ ಮೇಲಿನ ಅದರ ತೂಕ ಎಷ್ಟು ಅಂತ ಕೇಳಿದಾಗ ಅದರ ಆನ್ಸರ್ ಎಷ್ಟು ಬಂತು ನಮಗೆ? W equal to ninety eight newton ಅಂತೇಳಿ ಬಂತು. ಸೆಕೆಂಡ್ ಕ್ವಶನ್ ಅಲ್ಲಿ ಭೂಮಿಯ ಮೇಲಿನ ಒಂದು ವಸ್ತು ಹತ್ತು ಎಂ ತೂಗುತ್ತಿದೆ, ಚಂದ್ರನ ಮೇಲ್ಮೈ ಮೇಲೆ ಅಳೆದಂತ ತೂಕ ಎಷ್ಟು ಅಂತ ಕೇಳಿದಾಗ ಅದರ ಆನ್ಸರ್ ಎಷ್ಟು ಬಂತು ನಮಗೆ? W M equal to one point six seven M ಅಂತೇಳಿ ನ್ಯೂಟನ್ ಅಂತೇಳಿ ಬರುತ್ತೆ. ಈ ರೀತಿಯಾಗಿ ನಾವು ಕ್ವಶನ್ ಗಳನ್ನ ಕೊಟ್ಟಾಗ ಸೊಲ್ಯೂಷನ್ ಅನ್ನ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.